ಹಾಯ್ ಹಲೋ, ನಾನು ನಿಮ್ಮ Pramithamandarthi. ನಾವು ರೆಡಿಯಾಗಿ ಎಲ್ಲಿ ಹೊರಟದ್ದು ಕಾಣ್ತಿದ್ರೆ, ನಾವು ರೆಡಿಯಾಗಿ ಹೊರಟದ್ದು ಆಲುಂಜಲ್ಲಿಪ್ಪದ ಮಾಯಿ ಮನೆದು ಮನೆ ಒಕ್ಕಲಿ ಬರ್ತೆ, ಅಲ್ಲಿಗೆ ರೆಡಿಯಾಗಿ ಹೊರಟದ್ದು. ಅಲ್ಲಿ ಹಬ್ಬದ ಚಂದ ಮಾಡಿ ಡೆಕೋರೇಷನ್ ಎಲ್ಲ ಮಾಡಿದ್ದೀರ, ಅದನ್ನೆಲ್ಲ ಕಣ್ಕಂತೆ ಹಾಗೆ ಮನೆ ಕಾಂಬ ಅಂತೇಳಿ ಒಳಗೆ ಹೋಯ್ತು. ಹಾಗೆ ಯೂಟ್ಯೂಬಿಗೆ ವೀಡಿಯೋ ಹಾಕಿದ್ದಿತ್ತು, ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಂಬಂದು ಹೋದೆ. ಒಳಗೆ ಹಾಕ್ತಿತ್ತು, ಚಂದ ಮಾಡಿ ಡೆಕೋರೇಷನ್ ಎಲ್ಲ ಮಾಡಿದ್ದೀರ, ಮನೆಯೂ ಚಂದ ಇದ್ದಿತ್ತು. ಎಲ್ಲ ಮನೆ ಫುಲ್ ಕಾಂತೆ ಹಾಪತಿ ಅಲ್ಲೊಂದು ಇಂಟ್ರೆಸ್ಟಿಂಗ್ ಫೋಟೋ ಕಣ್ಣಿಗೆ ಬಿತ್ತು, ಅದು ಕಂಡು ಫುಲ್ ಖುಷಿ ಆಯಿತು. ಅದು ಯಾವ ಫೋಟೋ ಕಾಣ್ತೆ, ಇದೇ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಫೋಟೋ ಇದು. ವಾಲ್ ಪೇಂಟಿಂಗ್ ಮಾಡಿದ್ದೀರು, ಚಂದ ಇದ್ದಿತ್ತು. ಎಲ್ಲರೂ ಬಂದರೆಲ್ಲ ಅದೇ ಅದೇ ಫೋಟೋನ ಕಾಣ್ತಾ ಇದ್ದೀರು. ಹಾಗೆ ಫುಲ್ ಮನೆ ಒಂದು ಫೋಟೋ ಎಲ್ಲ ಕಣ್ಕ ಮನೆಯೆಲ್ಲ ಒಂದು ರೌಂಡ್ ಹಾಕಿ ಬಂದು ಹೋಯ್ತು. ಮನೆಯೆಲ್ಲ ರೌಂಡ್ ಹಾಕಿ ಬಂತು. ಅಲ್ಲೊಂದು ಮಿರರ್ ಕಣ್ಣಿತ್ತು, ಮಿರರಾಗ ಒಂದು ಫೋಟೋ ಹೊಡ್ಕೊಂಬ ಅಂತೇಳಿ ಹೋಯ್ತು. ಅಷ್ಟೊತ್ತಿಗೆ ನಮ್ಮ ಮನೆ ಹೆಣ್ಣು ಬಂದು ಫೋಟೋಗಂತೇಳಿ ನಿಂತಿದ್ದಾಳೆ. ಇಬ್ಬರು ಒಂದು ಫೋಟೋ ಎಂತೆಲ್ಲ ಮಾಡಿ ತೆಕ್ಕಂತ ಸೀದಾ ಹೊರಗೆ ಬಂತು. ಹೊರಗೆ ಬಂದು ಸ್ಲ್ಯಾಬಿಗೆ ಹೊಪ್ಪ ಕಣ್ಕಂಬ ಅಂತೇಳಿ ಹೋಯ್ತು. ಸ್ಲ್ಯಾಬ್ ಎಂತ ಇರಲ್ಲ, ಅಲ್ಲ ಸ್ಲ್ಯಾಬಲ್ಲಿ ಚೇರೆಲ್ಲ ಇದು ಊಟ ಟೇಬಲೆಲ್ಲ ಹಾಕಿದ್ದೀರಿ ಊಟ ಮಾಡೋದು. ಅದನ್ನು ಕಣ್ಕಂತ ಸೀದಾ ಕೆಳಗೆ ಬಂತು. ಕೆಳಗೆ ಬಪ್ಪತ್ತಿಗೆ ಅಲ್ಲಿ ದನ ಕರುನಂತ ಒಳಗೆ ಹೋಗಿ ಮನೆ ಒಳಗೆ ಹೋಗ್ಸಕ್ಕಂತ ದನ ಕರುನ ತಗೊಬಂದಿದ್ದೀರಿ. ಎಂತ ಮಾಡ್ರು ದನ ಕರು ಒಳಗೆ ಹಾಕಿ ಒಪ್ತಿರಲ್ಲ ಇದ್ದಿತ್ತು, ಜನಗಳನ್ನೆಲ್ಲ ಕಂಡು ಹೆದರಿ ಇದ್ದಿತ್ತು. ಹಾಗೆ ಅದು ಕರುನೆಂತ ನೆಕ್ಕೊಂಡೆಲ್ಲ ಒಳಗೆ ಕರ್ಕೊ ಹಾರ. ದನನ ಎಷ್ಟು ಮಾಡ್ರು ಒಳಗೆ ಹಾಕಿ ಒಪ್ಪಲ್ಲ, ಅದು ಹೆದ್ರ್ಕಂತ ಫುಲ್. ಹಾಗೆ ಹೊರಗೆ ಪೂಜೆ ಮಾಡಿ ದನ ಪೂಜೆ ಮಾಡಿ ತಿಂಬಕ್ಕೆಲ್ಲ ಕೊಟ್ಟು ಕೊಟ್ಟರು. ಹಾಗೆ ಒಳಗೆ ಹೋಯ್ತು. ಅಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು ಹೋಮ ಎಲ್ಲ ಶುರುವಾಗಿತ್ತು. ಅದನ್ನೆಲ್ಲ ಕಣ್ಕಂಡು ಅಲ್ಲಿ ಪ್ರಸಾದ ಎಲ್ಲ ತಕ್ಕೊಂಡು ಪ್ರಸಾದ ಎಲ್ಲ ತಕ್ಕೊಂಡು ಸೀದಾ ಊಟ ಮಾಡೋಕೆ ಮೇಲೆ ಹೋಯ್ತು. ಊಟ ಮಾಡ್ಕೊಂಡು ಕಡೆ ಸ್ವಲ್ಪ ಫ್ರೀ ಇದ್ದಿತ್ತು, ಮನೆಗೆ ಬಪ್ಪು ಟೈಮ್ ಇದ್ದಿತ್ತು ಅಂತೇಳಿ ಹಾಗೆ ಅಲ್ಲೊಂದು ಚಂದ ಮಾಡಿ ಒಂದು ಮಿರರ್ ಹತ್ರ ಫೋಟೋ ತೆಕ್ಕೊಂಡೆ. ಹಾಗೆ ನಾವು ಹಾಗೆ ಶಿವಾಜಿ ಮಹಾರಾಜರೊಟ್ಟಿಗೆ ಫೋಟೋ ತೆಕ್ಕೊಂಡು ಸೀದಾ ಮನೆ ಬದಿ ಬಂತು. ಇಷ್ಟ ಆಯ್ತಾ ಇವತ್ತಿನ ವಿಡಿಯೋ? ಇಷ್ಟ ಆದ ಲೈಕ್ ಆ್ಯಂಡ್ ಶೇರ್ ಮಾಡಿ ಮತ್ತು ಯೂಟ್ಯೂಬ್ ಚಾನಲಿಗೆ Pramithamandarthi ಅಂತ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.